ಪ್ರತಿಯೊಂದು ಜೀವಕೋಶದೊಳಗೂ ನ್ಯೂಕ್ಲಿಯಸ್ ಅಂತ ಇದೆ, ಕೋಶ ಕೇಂದ್ರ ಅಂತ. ಅದ್ರ ಒಳಗಡೆ ಕ್ರೋಮೋಸೋಮ್ಸ್ ಅಂತ ಇದೆ, ವರ್ಣತಂತುಗಳು ಅಂತ ಕರಿತೀವಿ.
ಓಕೆ. ಹ್ಮ್ ಹ್ಮ್
ಪ್ರತಿಯೊಂದು ಜೀವಿಯಲ್ಲೂ ನಿರ್ದಿಷ್ಟ ಸಂಖ್ಯೆಯ ವರ್ಣತಂತು ಇದೆ. ಈಗ ಮನುಷ್ಯ ಅಂದ್ರೆ ಮನುಷ್ಯನಲ್ಲಿ ನಲವತ್ತಾರು, ನಲವತ್ತಾರೇ ಇರಬೇಕು. ಅದಕ್ಕಿಂತ ಜಾಸ್ತಿ ಆದರೂ ಕಾಯಿಲೆ, ಕಡಿಮೆ ಆದರೂ ಅದನ್ನು ಸಿಂಡ್ರೋಮ್ ಅಂತ ಕರಿತೀವಿ. ಎರಡು ವರ್ಣತಂತುಗಳು ನಮ್ಮ ಸೆಕ್ಸ್ ಅಥವಾ ಲಿಂಗವನ್ನು ನಿರ್ಧರಿಸುವಂಥದ್ದು. ಪುರುಷರಲ್ಲಿ ಎಕ್ಸ್ ವೈ ಅಂತ ನಾವು ಕರಿತೀವಿ. ಈ ವರ್ಣತಂತುಗಳಲ್ಲಿ ಏನಾದರೂ ವ್ಯತ್ಯಾಸ ಆದಾಗ ಈ ಥರದ ಬುದ್ಧಿಮಾಂದ್ಯತೆ ಆಗಿರಬಹುದು, ಅಥವಾ ಕಣ್ ಕಾಣದೇ ಇರೋದು, ಕಿವಿ ಕೇಳದೇ ಇರೋದು, ಅಂಗವೈಕಲ್ಯತೆಗಳು. ಕೆಲವು ಹೆಣ್ಣು ಮಕ್ಕಳಿಗೆ ಎಕ್ಸ್ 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 ಇರುತ್ತೆ, ಎರಡು ಎಕ್ಸ್ ಬದಲು ಮೂರು. ಏನು ಬ್ಯೂಟಿಫುಲ್ ಆಗಿರ್ತಾರೆ ಅಂದರೆ ಅವರು. ಈಗ ಬಹಳಷ್ಟು ಈ ಹಾಲಿವುಡ್ ಬಾಲಿವುಡಲ್ಲಿ ಇರೋ ಅಂಥ ಸೆಲೆಬ್ರಿಟಿಗಳಲ್ಲಿ ಇದ್ದಾರೆ. ಅವ್ರು ಏನಂದರೆ ಫಿಸಿಕ್ ಅವ್ರದ್ದು. ಈಗ ನಾವು ಸಾಮಾನ್ಯ ಅನ್ಕೊಂತೀವಿ, ಅಯ್ಯೋ ನೋಡು ಅವ್ರದ್ದು ಫಿಸಿಕ್ ಹೆಂಗಿದೆ, ತುಂಬ.
ಅದು ಕಾಯಿಲೆನಾ ಅದು ಆ್ಯಕ್ಚುಲಿ?
ಹೌದು, ಅದು
ಅವ್ರು ಬ್ಯೂಟಿಫುಲ್ ಆಗಿರೋದು ಕೂಡ ಕಾಯಿಲೆಯಿಂದನಾ?
ಹೆಣ್ತನ ಜಾಸ್ತಿ ಇರುತ್ತೆ, ಆದರೆ ಅವರು ಇನ್ಫರ್ಟೈಲ್.
ಸ್ನೇಹಿತರೆ ನಮಸ್ಕಾರ, ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ family doctor ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು Gaurish Akki. family doctor ಕಾರ್ಯಕ್ರಮದಲ್ಲಿ ಇವತ್ತು ನಮ್ಮೊಂದಿಗೆ ಜಾಯ್ನ್ ಆಗಿದ್ದಾರೆ ಮೈಸೂರು ಯೂನಿವರ್ಸಿಟಿಯ ಡಿಪಾರ್ಟ್ಮೆಂಟ್ ಆಫ್ ಜೆನೆಟಿಕ್ಸ್ ಮತ್ತು ಜೆನೋಮಿಕ್ಸ್ನ ಚೇರ್ಮನ್ ಆಗಿರುವಂಥ, ಲೇಖಕಿಯೂ ಸಂಶೋಧಕಿಯೂ ಆಗಿರುವಂಥ ಡಾಕ್ಟರ್ ಮಾಲಿನಿ ಎಸ್ ಸುತ್ತೂರು ಅವರಿದು ನಮ್ಮೊಂದಿಗಿದ್ದಾರೆ. Madam, welcome to the show.
ನಮಸ್ತೆ ಸರ್.
ನಮಸ್ತೆ. ಸೊ ಕಳೆದ ಎರಡು ಸಂಚಿಕೆಗಳನ್ನ ನಾವು ತುಂಬ ಚೆನ್ನಾಗಿ ಮಾತಾಡಿದ್ದೀವಿ. ಅದಕ್ಕಿಂತ ಮುಂಚೆ ಕೂಡ ಒಂದು ನಾಲ್ಕು ಸಂಚಿಕೆಗಳಲ್ಲಿ ನಾವು ಸಾಕಷ್ಟು ವಿಚಾರಗಳನ್ನ ಮಾತಾಡಿದ್ದೀವಿ. ದಯವಿಟ್ಟು ನೋಡಿ. ಆಹಾರದ ಬಗ್ಗೆ, ಆರೋಗ್ಯದ ಬಗ್ಗೆ, ಕರುಳಿನ ಬಗ್ಗೆ ಈ ಥರ ಸಾಕಷ್ಟು ವಿಚಾರಗಳನ್ನ ಕಳೆದ ಸಂಚಿಕೆಗಳಲ್ಲಿ ಮಾತಾಡಿದ್ದೀವಿ. ಆ ಎಪಿಸೋಡ್ಗಳನ್ನ ನೋಡಿ, ಈ ಎಪಿಸೋಡನ್ನು ನೋಡಿ. ಇರಲಿ ಮೇಡಮ್, ಇವತ್ತು ನಾನು ಬೇರೆ ವಿಚಾರ ಮಾತಾಡ್ಬೇಕಂತ ಅಂದ್ಕೊಂಡೆ. ಭಾಳ ಸೆನ್ಸಿಟಿವ್ ಆಗಿರೋ ಟಾಪಿಕ್ ಇದು. ಹೀಗಾಗಿ ನಾನು ಒಬ್ಬ ಲೇಮನ್ ಆಗಿ ನಾನು ಅದನ್ನು ಸರಿಯಾದ ಶಬ್ದ ಬಳಕೆ ಮಾಡದೇ ಇರ್ಬೋದು.
ಹ್ಞೂ
ಸೊ ದಯವಿಟ್ಟು ಯಾರು ಬೇಜಾರು ಮಾಡ್ಕೋಬೇಡಿ. ಕೆಲವೊಂದು ಮಕ್ಕಳು ಅದು ಏನೇನೋ ಕಾರಣಗಳಿಂದಾಗಿ ಬುದ್ಧಿಮಾಂದ್ಯ ಥರ ಇರ್ತಾರೆ. ನಾವು ಬುದ್ಧಿಮಾಂದ್ಯ ಅನ್ನೋದನ್ನು ತುಂಬ ಜನರಲ್ ಟರ್ಮ್ ಬಳಸ್ತಾ ಇದ್ದೀನಿ. That may not be the appropriate term, medically ಸರಿಯಾದ ಟರ್ಮ್ ಇಲ್ಲದೇ ಇರ್ಬೋದು.
ಹೌದು
ಬಟ್ ಅವರು ಅವರ ಬಾಡಿ ಲ್ಯಾಂಗ್ವೇಜು, ಅವ್ರ ಮುಖಭಾವ ನೋಡಿದರೆ ಅವ್ರ ಬುದ್ಧಿಮಾಂದ್ಯ ಮಕ್ಕಳು. ಮುಂಚೆ ಹಳ್ಳಿಗಳಲ್ಲಿ ನಾವು ನೋಡ್ತಿದ್ವಿ ಅಲ್ಲಲ್ಲ, ಬಟ್ ಇತ್ತೀಚಿನ ದಿನಗಳಲ್ಲಿ ಸಿಟಿಗಳಲ್ಲೂ ಕೂಡ ತುಂಬ ಒಳ್ಳೆ ಫ್ಯಾಮಿಲಿಗಳಲ್ಲೂ ಕೂಡ, ಅಂದರೆ ಅವ್ರ ತಂದೆ ತಾಯಿಗಳು ಯಾವ ಕಾಯಿಲೆನೂ ಇಲ್ಲ, ಅವ್ರ ಬುದ್ಧಿಮಾಂದ್ಯ ಅನ್ನೊಂದು ಏನು ಕಾಣೋದಿಲ್ಲ ಅವ್ರ ಅವ್ರ ಪರ್ಸನಾಲಿಟಿ. ಆದರೂ ಕೂಡ ಮಕ್ಕಳು ಬುದ್ಧಿಮಾಂದ್ಯರಾಗಿ ಜ ಜನಿಸ್ತಾ ಇರೋದು ನಾವು ನೋಡ್ತಾ ಇದ್ದೀವಿ. ಸೊ ಇದು ಏನು ಆ್ಯಕ್ಚುಲಿ, ಏನು ಇದು, ಇದ್ರಲ್ಲಿ ಯಾವ ಥರ ಕೆಟಗರಿ ಇದೆ ಅದು ಕೂಡ ನನಗೆ ಗೊತ್ತಿಲ್ಲ. ಹೀಗಾಗಿ ನೀವು ಇದ್ರ ಬಗ್ಗೆ ದಯವಿಟ್ಟು ಹೇಳಿ.
ಸರ್, ಈಗ ಮೊದಲನೇದಾಗಿ ನಮ್ಮ ದೇಹ ಅಂತ ನಾವು ತಗೊಂಡ್ರೆ ಕೋಟ್ಯಾಂತರ ಜೀವಕೋಶಗಳಿದೆ. ಕೋಟಿಗಳು, ಒಂದೊಂದು ಆರ್ಗನ್ಸ್ಗಳನ್ನೇ ತಗೊಂಡ್ರು ಕೋಟ್ಯಾಂತರ ಜೀವಕೋಶದಿಂದ ನಮ್ಮ ದೇಹ ಸೆಲ್ ಅಂತ ಅಂತೀವಲ್ಲ, ಅದರಿಂದ ಮಾಡಲ್ಪಟ್ಟಿದೆ.
ಅಂದರೆ ಸೆಲ್.
ಈ ಜೀವಕೋಶದ ಒಳಗಡೆ ಕೋಶ ಕೇಂದ್ರ ಅಂತ, ನ್ಯೂಕ್ಲಿಯಸ್ ಅಂತ ಕರಿತೀವಿ. ಪ್ರತಿಯೊಂದು ಜೀವಕೋಶದೊಳಗೂ ನ್ಯೂಕ್ಲಿಯಸ್ ಅಂತ ಇದೆ, ಕೋಶ ಕೇಂದ್ರ ಅಂತ.
ಓಕೆ
ಅದ್ರ ಒಳಗಡೆ ಕ್ರೋಮೋಸೋಮ್ಸ್ ಅಂತ ಇದೆ, ವರ್ಣತಂತುಗಳು ಅಂತ ಕರಿತೀವಿ.
ಓಕೆ ಓಕೆ ಹ್ಞೂ ಹ್ಞೂ
ಪ್ರತಿಯೊಂದು ಜೀವಿಯಲ್ಲೂ ನಿರ್ದಿಷ್ಟ ಸಂಖ್ಯೆಯ ವರ್ಣತಂತು ಇದೆ.
ಪ್ರತಿಯೊಂದು ನ್ಯೂಕ್ಲಿಯಸ್ಸಲ್ಲೂ ಕೂಡ ಜೀವಿಯಲ್ಲಿ, ಹಾಂ
ಪ್ರತಿಯೊಂದು ಜೀವಿಯಲ್ಲೂ ಜೀವಿ ಈಗ ಮನುಷ್ಯ ಅಂದರೆ ಮನುಷ್ಯನಲ್ಲಿ ನಲವತ್ತಾರು ನಲವತ್ತಾರೇ ಇರಬೇಕು. ಅದಕ್ಕಿಂತ ಜಾಸ್ತಿ ಆದರೂ ಕಾಯಿಲೆ, ಕಡಿಮೆ ಆದರೂ ಅದನ್ನು ಸಿಂಡ್ರೋಮ್ ಅಂತ ಕರಿತೀವಿ. ಅದೇ ರೀತಿ ಇಲಿಗಳು, ನೀವು ಇಲಿ ನೋಡಿರ್ಬೋದು, ಆಶ್ಚರ್ಯ ಆಗುತ್ತೆ, ಅದರಲ್ಲಿ ನಲವತ್ತಿದೆ. ಮನುಷ್ಯನಿಗೂ ಇಲಿಗೂ ಆರೇ ವರ್ಣತಂತು ಅಥವಾ ಕ್ರೋಮೋಸೋಮ್ ಡಿಫ್ರೆನ್ಸು. ಚಿಂಪ್ಯಾನ್ಸಿಲಿ ನಲವತ್ತೆಂಟು, ಚಿಂಪ್ಯಾನ್ಸಿಯಲ್ಲಿ ಮನುಷ್ಯ ಇಲ್ಲಿ ನಮಗಿನ ಎರಡು ಜಾಸ್ತಿ ಇದೆ.
ಹ್ಞೂ ಹ್ಞೂ ನಮಗಿನ್ನ ಜಾಸ್ತಿ.
ಅದೇನಾಗಿದೆ, during the course of evolution, ಮಾನವನ ವಿಕಾಸ ಹಂತದಲ್ಲಿ ಆ ಎರಡು ಫ್ಯೂಸ್ ಆಗಿ ಅದು ನಮ್ಮಲ್ಲಿ ನಂಬರ್ ಕಮ್ಮಿ ಆಗಿದೆ.
ಹ್ಞೂ ಹ್ಞೂ
ಹಾಗಾಗಿ ಪ್ರತಿಯೊಂದು ಜೀವಿ, ಅದು ಪ್ರಾಣಿ ಆಗ್ಬೋದು, ಪಕ್ಷಿ ಆಗ್ಬೋದು, ಗಿಡ ಮರ, ಅದು ಮೀನು, ಕಪ್ಪೆ, ಹಾವು, ಚಿಟ್ಟೆಗಳು, ಏನೇ ತಗೊಂಡ್ಲಿ ಭೂಮಿ ಮೇಲಿರುವ ಎಲ್ಲ ಜೀವಿಗಳಲ್ಲೂ ನಿರ್ದಿಷ್ಟ ಸಂಖ್ಯೆಯ ವರ್ಣತಂತುಗಳು ಇದೆ.
ಓಕೆ.
ಮತ್ತು ಸಂಖ್ಯೆ ಮತ್ತು ಆಕಾರ ಅವೆರಡು ಸರಿಯಾಗೇ ಇರಬೇಕು. ಅದರಲ್ಲಿ ಏನಾದರೂ ವ್ಯತ್ಯಾಸ ಆದರೆ ಅದನ್ನು ನಾವು ಕಾಯಿಲೆಗಳು, ವರ್ಣತಂತುಗಳ ವ್ಯತ್ಯಾಸದ ಕಾಯಿಲೆಗಳು ಅಂತ ಕರಿತೀವಿ. ಸಂಖ್ಯೆ ನಲವತ್ತಾರೇ ಇರಬೇಕು, ಮತ್ತು ಆಕಾರ, ಅದಕ್ಕೆ ಒಂದು ನಿರ್ದಿಷ್ಟ ಆಕಾರ ಇರುತ್ತೆ.
ಕ್ರೋಮೋಸೋಮ್ಗೆ ನಾವು ಈ ಥರ ಒಂದು ಏಯ್ಟ್ ಶೇಪಲ್ಲಿ ಏನೋ ಒಂದು, ಹಾಂ
ಕ್ರೋಮೋಸೋಮ್ಗಳಿಗೆ ನಿರ್ದಿಷ್ಟ ಆಕಾರ ಇದೆ. ಅಲ್ಲಿ ಬರಿತೀವಿ, ಸುಮ್ಮನೆ ಜನರಲ್ ಆಗಿ ಬರೀತಾರೆ. ಅದರಲ್ಲಿ ಬೇರೆ ಕೆಟಗರಿ ಇದೆ, ಮೆಟಾಸೆಂಟ್ರಿಕ್ಕು, ಆಕ್ರೋಸೆಂಟ್ರಿಕ್ಕು, ಟಿ ಬೇರೆ ಬೇರೆದು ಸಬ್ಮೆಟಾಸೆಂಟ್ರಿಕ್ಸ್ ಅಂತ ನಾವು ಅದನ್ನು ಕರಿತೀವಿ. ಆ ರೀತಿ ಅದು ಆಕಾರ ಮತ್ತು ನಂಬರು ಸರಿಯಾಗಿ ಇದ್ದಾಗ ಮಾತ್ರ ಅವನು ಮನುಷ್ಯ, ಅವನು ಆರೋಗ್ಯವಂತ ಮನುಷ್ಯ. ಈ ನಂಬರಲ್ಲಿ ಏನಾದರೂ ವ್ಯತ್ಯಾಸ ಆದರೆ ಆವಾಗ ನಮಗೆ ಅನಾರೋಗ್ಯ ಅಂತ ಅಂತೀವಿ. ಮನುಷ್ಯನಲ್ಲಿ ಈಗ ಹೆಂಗಸರಲ್ಲಿ ನಲವತ್ತ ನಾಲ್ಕು ಆಟೋಸೋಮ್ ಅಥವಾ ಕಾಯವರ್ಣತಂತುಗಳು, ಎರಡು ಸೆಕ್ಸ್ ಕ್ರೋಮೋಸೋಮ್ ಎಕ್ಸ್ ಎಕ್ಸ್ ಅನ್ನೋದು ಹೆಂಗಸರಲ್ಲಿ. ಗಂಡಸರಲ್ಲಿ ನಲವತ್ನಾಲ್ಕು ಆಟೋಸೋಮ್, ಅದನ್ನು ಕಾಯವರ್ಣತಂತುಗಳು ಅಂತೀವಿ. ಎಲ್ಲ ಕೆಲಸ ಮಾಡೋದು ಕಾಯವರ್ಣತಂತು. ಪ್ರತಿ ಒಂದು ದೇಹದಲ್ಲಿ ನಮ್ಗೇನೇ ಕೆಲಸ ಇದ್ರೂ ಪ್ರತಿ ಒಂದು ನಡೆಸಬೇಕಾದ್ರೆ ಅದಕ್ಕೆ ಡಿ ಎನ್ ಎ ಕಾರಣ. ಡಿ ಎನ್ ಎ ಎಲ್ಲಿರೋದು ಅಂದರೆ ಕ್ರೋಮೋಸೋಮಲ್ಲಿ ಇರೋದು. ಆದರೆ ಎರಡು ವರ್ಣತಂತುಗಳು ನಮ್ಮ ಸೆಕ್ಸ್ ಅಥವಾ ಲಿಂಗವನ್ನು ನಿರ್ಧರಿಸುವಂಥದ್ದು. ಪುರುಷರಲ್ಲಿ ಎಕ್ಸ್ ವೈ ಅಂತ ನಾವು ಕರಿತೀವಿ. ಈ ವರ್ಣತಂತುಗಳಲ್ಲಿ ಏನಾದರೂ ವ್ಯತ್ಯಾಸ ಆದಾಗ ಈ ಥರದ ಬುದ್ಧಿಮಾಂದ್ಯತೆ ಆಗಿರಬಹುದು, ಅಥವಾ ಕಣ್ ಕಾಣದೇ ಇರೋದು, ಕಿವಿ ಕೇಳದೇ ಇರೋದು, ಅಂಗವೈಕಲ್ಯತೆಗಳು, ಹುಟ್ಟಿನಿಂದನೇ ಅಂಗವೈಕಲ್ಯತೆಗಳು, ಇದನ್ನೆಲ್ಲ ನಾವು ನೋಡ್ತೀವಿ.
ಹ್ಞೂ
ಹಾಗಾಗಿ ಈ ಕಾಯವರ್ಣತಂತುಗಳು ಅಂತ ಏನಂದ್ರೆ ನಲವತ್ನಾಲ್ಕು, ಇದರಲ್ಲಿ ಬದಲಾವಣೆಗಳು ಆದಾಗ ಒನ್ ಟೂ ತ್ರೀ ಫೋರ್ ಅಂತ ನಾವು ನಂಬರ್ ಮಾಡಿದೀವಿ ಅದನ್ನು. ಅದರಲ್ಲಿ ಬದಲಾವಣೆ ಆದಾಗ ಹೆಚ್ಚು ಅಥವಾ ಕಮ್ಮಿ ಆದಾಗ ಆ ಸೆಟ್ ಆಫ್ ಒಂದು ಕಾಯಿಲೆಗಳು ಬರುತ್ತೆ. ಅದರಲ್ಲಿ ಬಹಳ ಕಾಮನೆಸ್ಟ್ ಅಂತಂದರೆ ಡೌನ್ ಸಿಂಡ್ರೋಮ್ ಅಂತ ತುಂಬ ಕಾಮನ್ ಅದು.
ಹ್ಞೂ ಹ್ಞೂ
ನೀವು ಹೊರಗಡೆ ಸುಮ್ಮನೆ ಹಾಗೆ ನೋಡ್ಕೊಂತ ಬನ್ನಿ, ಎಲ್ಲೋ ಒಂದು ಕಡೆ ಒಂದು ಮಗು ಡೌನ್ ಸಿಂಡ್ರೋಮ್ ಮಗು ಸಿಕ್ಕಿರುತ್ತೆ ನಿಮಗೆ.
ಹೌದು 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 ಹೌದು
ಮೊಂಗಲಾಯ್ಡ್ ಫೇಸ್ ಅಂತ ಕರಿತೀವಿ ಅದು. ಸ್ವಲ್ಪ ದಪ್ಪ ಇರುತ್ತೆ, ಕೈ ಕಾಲೆಲ್ಲ ಸಣ್ಣ ಸಣ್ಣ ಅಂದರೆ ಒಂಥರ ಗುಂಡು ಗುಂಡಕ್ಕಿರುತ್ತೆ.
ನಾಲ್ಗೆ ಹೊರಚಾಚ ಇರುತ್ತೆ, ಆಮೇಲೆ ಡಿಪ್ರೆಸ್ ನೇಸಲ್ ಬ್ರಿಡ್ಜು, ಮೂಗು ಒಂದು ಸ್ವಲ್ಪ ಚಪ್ಪಟೆ, ಕಿವಿಗಳು ಕೆಳಗಡೆ ಇರುತ್ತೆ, ಕಣ್ಣು ಒಂಥರ ಎಪಿಕ್ಯಾಂಥಲ್ ಫೋಲ್ಡ್ ಅಂತ ಕರಿತೀವಿ. ಅವ್ರುಗಳಲ್ಲಿ ಬಹಳ ಮುಖ್ಯವಾದದ್ದು, ಬಹಳ ಬ್ಯೂಟಿಫುಲ್ ಒಂದು ಸೈನ್ಸ್ ಇದೆ. ಕೈ ಇದೆಯಲ್ಲ, ಇದ್ರದ್ದು ರೇಖೆಗಳನ್ನ ಡರ್ಮೆಟೋಗ್ಲಿಫಿಕ್ಸ್ ಅಂತ ಕರಿತೀವಿ ನಾವು.
ಹ್ಮ್ ಹ್ಮ್
ಇದನ್ನು ನಾವು ಜೆನೆಟಿಕ್ಸ್ ಅಲ್ಲಿ ಬಹಳ ಯೂಸ್ ಮಾಡ್ತೀವಿ.
ಹ್ಮ್
ಅದಕ್ಕೆ ನೋಡಿ, ಈಗ ನೀವು ಆಧಾರ್ಗೆ ಮತ್ತೆ ಬೇರೆ ಎಲ್ಲೇ ಹೋದ್ರೂ ನಿಮ್ಮ ಹೆಬ್ಬೆರಳು, ನಿಮ್ದು ಕೈ ಬೆರಳದು ಪ್ರಿಂಟ್ ತಗಂತಾರೆ.
ಹೌದು ಹೌದು
ಏಕೆಂದ್ರೆ ಜಗತ್ತಿನಲ್ಲಿರುವ ಯಾವೊಬ್ಬ ವ್ಯಕ್ತಿಯ ಈ ಒಂದು ಬೆರಳು ಅಚ್ಚಿದೆಯಲ್ಲ ಒಂದಿರಲ್ಲ, ಅದು ಅವಳಿಗಳಲ್ಲೂ ಅಷ್ಟೇನೆ, ಅದು ಬೇರೆ ಬೇರೆನೇ ಇರುತ್ತೆ.
ಕರೆಕ್ಟ್. ಹ್ಮ್ ಓಕೆ.
ಇಂಥ ಮಕ್ಕಳಲ್ಲಿ ಈ ಕೈ ರೇಖೆಗಳಲ್ಲೋ ಒಂದು ರೇಖೆ ಮಿಸ್ಸಿಂಗ್, ನೀವು ಕೈ ಹಿಂಗೆ ಓಪನ್ ಮಾಡಿ ನೋಡಿ, ಅವ್ರದ್ದು ಒಂದು ರೇಖೆ ಇದೆಯಲ್ಲ ಅದು ಮಿಸ್ ಆಗಿರುತ್ತೆ, ಅದನ್ನ ಈ ಮಧ್ಯದಲ್ಲಿ ಬರುತ್ತೆ, ಒಂದೇ ಒಂದಿರುತ್ತೆ ಹಿಂಗೆ.
ಯಾವ ರೇಖೆ ಮಿಸ್ ಆಗಿರುತ್ತೆ?
ಅದನ್ನ ನಾವು ಸೀಮಿಯನ್ ಕ್ರೀಸ್ ಅಂತ ಕರಿತೀವಿ. ನೀವು ನೋಡಿದ ತಕ್ಷಣ ಗೊತ್ತಾಗುತ್ತೆ ಇದೇನು ಅಂತ. ಅದಕ್ಕೆ ಮೊದಲೆಲ್ಲ ಕೈ ನೋಡಿ ಶಾಸ್ತ್ರ ಹೇಳೋರಲ್ಲ, ನಿಮ್ಗೆ ಇಷ್ಟು ಮಕ್ಕಳು, ನಿಮ್ಗೆ ಇವಾಗ ಕೆಲಸ ಸಿಕ್ಕುತ್ತೆ, ಆ ಥರ ಎಲ್ಲ ಹೇಳೋರಲ್ಲ, ಅವ್ರು ಒಂದು ಪ್ರಿಡಿಕ್ಷನ್ನು.
ಹೌದು.
ಬಟ್ ಇದನ್ನ ಸೈನ್ಸ್ ನಾವು ಡರ್ಮೆಟೋಗ್ಲಿಫಿಕ್ಸು ಬ್ಯೂಟಿಫುಲ್ ಸೈನ್ಸ್, ಇದನ್ನ ಬಹಳ ರಿಸರ್ಚ್ಗೆಲ್ಲ ಬಳಸ್ತೀವಿ. ಹಾಗಾಗಿ ಇಂತಹದ್ದು ಬೇಕಾದಷ್ಟು ನಾವು ಬದಲಾವಣೆಗಳನ್ನ ನೋಡ್ಬೋದು. ಕಾರಣ ಏನು ಅಂತಂದ್ರೆ ಇಪ್ಪತ್ತೊಂದನೆಯ ವರ್ಣತಂತು ಎಕ್ಸ್ಟ್ರಾ ಇರುತ್ತೆ, ಎರಡಿರಬೇಕು, ಎರಡು ಬದಲು ಮೂರಿರುತ್ತೆ.
ಹ್ಮ್
ಸಣ್ಣದದು ಪುಟಾಣಿದು ಒಂದೇ ಒಂದು ವರ್ಣತಂತು ಜಾಸ್ತಿ ಇರೋದಕ್ಕೆ ಅಂಥ ಮಕ್ಕಳದು ನೂರ ಇಪ್ಪತ್ತು ಫೀಚರ್ಸ್ಗಳು ಬೇರೆ ಆಗಿರುತ್ತೆ ನಾರ್ಮಲ್ ಗೋಲ್ಸಿದ್ರೆ. ನೀವು ನೋಡಿದ ತಕ್ಷಣ ನೂರ ಇಪ್ಪತ್ತು ಫೀಚರ್ಸು ನೀವು ತಲೆಯಿಂದ ಕಾಲ್ವರೆಗೂ ನೋಡ್ಕೊಂತ ಬಂದರೆ ಕ ಈ ಹೆಬ್ಬೆರಳು ಮತ್ತು ಅದ್ರ ಪಕ್ಕದಲ್ಲಿರೋ ಬೆರಳಿದೆಯಲ್ಲ ಅದ್ರದ್ದು ಗ್ಯಾಪ್ ಜಾಸ್ತಿ ಇರುತ್ತೆ.
ನೂರ ಇಪ್ಪತ್ತು ಫೀಚರ್ಗಳು.
ಈ ಥರ ಕೈ, ಕಾಲು, ಕಣ್ಣು, ಮೂಗು, ಆಮೇಲೆ ದೇಹದ ಒಳಗಡೆ ಬೇಕಾದಷ್ಟು ತೊಂದರೆಗಳು ಅವ್ರಿಗೆ ಸಾಮಾನ್ಯವಾಗಿ ಹೃದಯಕ್ಕೆ ಸಂಬಂಧಿಸಿದಂಥ ಕಾಯಿಲೆಗಳೆಲ್ಲ ಇರುತ್ತೆ.
ಹ್ಮ್ ಮತ್ತಿದು ಬುದ್ಧಿ ಹ್ಮ್
ಇದು ಡೌನ್ ಸಿಂಡ್ರೋಮ್ ಅಂತ. ಬುದ್ಧಿಮಾಂದ್ಯತೆ ಬುದ್ಧಿಮಾಂದ್ಯತೆ ಐಕ್ಯ ತುಂಬ ಕಮ್ಮಿ ಇರುತ್ತೆ ಅವ್ರಿಗೆ.
ಹ್ಮ್
ಹಾಗಾಗಿ ಅವ್ರನ್ನ ಮೆಂಟಲಿ ಚಾಲೆಂಜ್ಡ್ ಅಂತೀವಿ. ಈಗ ಮೆಂಟಲಿ ರಿಟಾರ್ಡೆಡ್ ಅನ್ನಲ್ಲ, ಮೆಂಟಲಿ ಚಾಲೆಂಜ್ ಚಿಲ್ಡ್ರನ್ ಅಂತ ಕರಿತೀವಿ.
ಹ್ಮ್ ಸ್ಪೆಷಲ್ ಕಿಡ್ಸ್ ಅಂತ ಕರೀತಾರೆ.
ಸ್ಪೆಷಲ್ ಕಿಡ್ಸ್ ಅವ್ರಿಗೆ ಅವ್ರದ್ದೇ ಆದ ಬೇರೆ ತರಬೇತಿ ಕೊಡೋದಕ್ಕೆ ಸ್ಪೆಷಲ್ ಅವ್ರಿಗೆ ಸ್ಕೂಲ್ಸ್ ಎಲ್ಲ ಇರುತ್ತೆ.
ಹ್ಮ್
ಹಾಗಾಗಿ ಅವರು ಬುದ್ಧಿಮಾಂದ್ಯತೆ I Q ಏನಿದೆಯಲ್ಲ, ಇಂಟೆಲಿಜೆಂಟ್ ಕ್ವಿಷಂಟು, ಅದು ತುಂಬ ಕಮ್ಮಿ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಡಿಪೆಂಡೆಂಟ್ ಅವರು. ಬಟ್ ಅಂತ ಸ್ಕೂಲ್ ಹೋದಾಗ ಒಂದು ಮಟ್ಟಿಗೆ ಅವ್ರನ್ನ ಚೆನ್ನಾಗಿ ತರಬೇತಿ ಕೊಟ್ಟು ಅವ್ರ ಕೆಲಸ ಅವರು ಮಾಡೋ ಥರ ಒಂದು ಲೆವೆಲ್ಗೆ ಅವ್ರನ್ನ ರೆಡಿ ಮಾಡ್ತಾರೆ.
ಹ್ಮ್
ಇದು ಡೌನ್ ಸಿಂಡ್ರೋಮು ತುಂಬ ಕಾಮನ್. ಆರುನೂರು ಮಕ್ಕಳು ಹುಟ್ಟಿದಾದ್ರೆ ಅಂಥದ್ರಲ್ಲಿ ಒಂದು ಮಗುಗೆ ಈ ಥರ ಡೌನ್ ಸಿಂಡ್ರೋಮ್ ಬರುವ ಸಾಧ್ಯತೆ ಇದೆ.
ಹ್ಮ್ ಹ್ಮ್
ಇದರ ಹೊರತಾಗಿ ಪಟಾಸ್ ಸಿಂಡ್ರೋಮ್, ಎಡ್ವರ್ಡ್ ಸಿಂಡ್ರೋಮ್ ಅಂತೆಲ್ಲ ಬೇರೆ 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 ಸಿಂಡ್ರೋಮ್ಗಳಿದೆ. ಈ ಪಟಾಸ್ ಅಂತಂದ್ರೆ ಅದು ಹದಿಮೂರನೇ ವರ್ಣತಂತು ಜಾಸ್ತಿ ಇರುತ್ತೆ ಎರಡರ ಬದಲು. ಇಲ್ಲಿ ಏನಂದ್ರೆ ಅದಕ್ಕೆ ಸಾಮಾನ್ಯವಾಗಿ ನಾವು ದೇವ್ರ ಹತ್ರ ಕೇಳ್ತೀವಿ, ನಮಗೆ ಜಾಸ್ತಿ ಕೊಡಪ್ಪ ಕೊಡಪ್ಪ ಅಂತ. ಕ್ರೋಮೋಸೋಮ್ ಮಾತ್ರ ಅಷ್ಟೇ ಇರಬೇಕು, ಏಕೆಂದ್ರೆ ಜಾಸ್ತಿ ಆದ್ರೆ ಕಾಯಿಲೆ ಅದು.
ಹ್ಮ್ ಹ್ಮ್ ಹ್ಮ್
ಹದಿಮೂರನೇ ವರ್ಣತಂತು ಮೂರಿರುತ್ತೆ ಎರಡರ ಬದಲು. ಎಡ್ವರ್ಡ್ ಸಿಂಡ್ರೋಮಲ್ಲಿ ಹದಿನೆಂಟನೇ ವರ್ಣತಂತು ಮೂರಿರುತ್ತೆ.
ಹ್ಮ್
ಹಾಗಾಗಿ ವರ್ಣತಂತುಗಳ ಸಂಖ್ಯೆ ಜಾಸ್ತಿ ಆದಂಗೆ ಅದು ಕಾಯಿಲೆಯ ಕೂಟ ಅಂತೀವಿ ಸಿಂಡ್ರೋಮ್ ಅಂದ್ರೆ.
ಹ್ಮ್ ಹ್ಮ್
ಆ ಥರ ಕಾಯಿಲೆಗಳು ಪ್ರತಿಯೊಂದು ಆ ಮಕ್ಕಳಲ್ಲಿ ಬೇಕಾದಷ್ಟು ನಾವು ಮುಖದಲ್ಲಿ ನೋಡಿದ ತಕ್ಷಣ ಗೊತ್ತಾಗೋಗುತ್ತೆ ನಮಗೆ ಹಲವಾರು ರೀತಿಯ ಬದಲಾವಣೆ.
ಹೌದು ಹೌದು.
ಇದರ ಹೊರತಾಗಿ ಈ ಥರ ನಂಬರಲ್ಲಿ ವ್ಯತ್ಯಾಸ ಆಗೋದು ಬಹಳ ಇದೆ. ಸಾಮಾನ್ಯವಾಗಿ ನಿಮಗೆ ಗೊತ್ತಿರ್ಬೋದು, ನೇಚರ್ ಎಷ್ಟು ಬ್ಯೂಟಿಫುಲ್ ಅಂದ್ರೆ ನಾನು ಅದೇ ಹೇಳ್ತೀನಿ, ನೇಚರಲ್ಲಿ survival of fittest, struggle for existence ಅಂತೆಲ್ಲ ಡಾರ್ವಿನ್ ಥಿಯರಿ ನಾವು ಹೇಳ್ತೀವಲ್ಲ, the best ಯಾವುದಿದೆ ಅದನ್ನು ಮಾತ್ರ ನೇಚರ್ ಸೆಲೆಕ್ಟ್ ಮಾಡೋದು.
ಹ್ಮ್
ಯಾವುದು ಚೆನ್ನಾಗಿಲ್ಲ ಅದನ್ನ ಪೆರಿಶ್ ಮಾಡುತ್ತೆ, ಅದನ್ನ ಹುಟ್ಟದೇ ಇದ್ದಾಗೆ ಮಾಡುತ್ತೆ. ನಿಮಗೆ ಕೇಳಿರ್ಬೋದು ಮರುಕಳಿಸುವ ಗರ್ಭಪಾತ ಅಂತ. ಕೆಲವು ಹೆಂಗಸರಿಗೆ ಗರ್ಭಪಾತ ಆಗ್ತಾ ಇರುತ್ತೆ. ಅದು ಫಸ್ಟ್ ಟ್ರೈಮಿಸ್ಟರ್ ಆಫ್ ಪ್ರೆಗ್ನೆನ್ಸಿ, ಅಂದ್ರೆ ಮೊದಲ ಮೂರು ತಿಂಗಳಲ್ಲಿ ಗರ್ಭಪಾತ ಆದರೆ one of the reason chromosomal abnormality ಅಂತ ಮಗು ಇರುತ್ತಲ್ಲ ಭ್ರೂಣ, ಅದರಲ್ಲಿ ಕ್ರೋಮೋಸೋಮ್ಗಳು ಈ ಹದಿಮೂರು ಹದಿನೆಂಟು ಇಪ್ಪತ್ತೊಂದು ಬಿಟ್ಟು ಇನ್ನು ಬೇರೆ ವರ್ಣತಂತುಗಳಲ್ಲಿ ಇಪ್ಪತ್ತೆರಡು ಹದಿನಾರು ಬೇರೆ ಬೇರೆ ವರ್ಣತಂತುಗಳಲ್ಲಿ ಏನಾದ್ರು ಈ ಥರ ವ್ಯತ್ಯಾಸ ಆದರೆ ಆ ಮಗು ಆ ಭ್ರೂಣ ಹಂತದಲ್ಲೇ ಸತ್ತೋಗುತ್ತದು.
ಓಕೆ.
ಕಾರಣ ಏನಂತಂದ್ರೆ body will not permit, body ಅದನ್ನ ಪರ್ಮಿಟ್ ಮಾಡಲ್ಲ ಬೆಳೆಯೋದಕ್ಕೆ, ಇದರಿಂದ ಯೂಸ್ ಇಲ್ಲ ಅನ್ನೋದು ಒಂದು ಕಾರಣಕ್ಕೆ ಅದನ್ನ ಅವಾಗಲೇ ಅಬಾರ್ಟ್ ಆಗೋಗುತ್ತೆ. ಇದೆಲ್ಲ ಏನಕ್ಕೆ ಉಳ್ಕೊಳ್ಳುತ್ತೆ ಅಂದ್ರೆ ಇಪ್ಪತ್ತೊಂದನೇ ವರ್ಣತಂತದೆ ಡೌನ್ ಸಿಂಡ್ರೋಮ್ ಅನ್ನಲ್ಲ, ಅವು ಏನು ಬೇಗ ಮಕ್ಕಳು ಅಂತ ಒಂದು ಸಾಯಲ್ಲ, ಸ್ವಲ್ಪ I Q ಕಮ್ಮಿ ಇರುತ್ತೆ, ಬದುಕ್ತಾರೆ. ಈ ಹದಿನೆಂಟು ಮತ್ತು ಮೂರನೇದು ಇದೆಯಲ್ಲ, ಮಕ್ಕಳು ಹುಟ್ಟಿದ ತಕ್ಷಣ ಸತ್ತೋಗುತ್ತದು, ಸ್ಟಿಲ್ ಬರ್ತ್ ಅಂತ ಕರಿತೀವಿ.
ಹ್ಞೂ ಹ್ಞೂ ಹೌದು.
ಈ ಡೆಲಿವರಿ ಆದಮೇಲೆ ಒಂದ್ ಎರಡು ದಿನ, ಹೆಚ್ಚು ಅಂದ್ರೆ ವಾರ ಅಷ್ಟೇನೆ ಸತ್ತೋಗುತ್ತದು, ಉಳಿಯೋದಿಲ್ಲ. ಹಾಗಾಗಿ ಇದು ನಾವು ವರ್ಣತಂತುಗಳ ವ್ಯತ್ಯಾಸದ ಕಾಯಿಲೆ ಅಂತ. ಒಂದು ಕ್ರೈಡು ಕ್ಯಾಟ್ ಅಂತ ಒಂದಿದೆ ಕಾಯಿಲೆ. ಅದೇನಂದ್ರೆ ಐದನೇ ವರ್ಣತಂತುವಿನಲ್ಲಿ ಒಂದು ಸಣ್ಣ ಭಾಗ, ನಿಮ್ಗೆ ಆಶ್ಚರ್ಯ ಆಗ್ಬೋದು, ಒಂದು ಸಣ್ಣ ಭಾಗ ಕಳೆದೋಗೋದು, ಅಂದ್ರೆ ಡಿಲೀಟೆಡ್ ಅಂತ ಅಂತೀವಿ.
ಓಕೆ.
ಅದಾದ್ರೆ ಮಗು ಮೆಂಟಲಿ ರಿಟಾರ್ಡೆಡ್ ಭಾಳ. ಅದ್ರ ಫೀಚರ್ ಫೀಚರ್ಸ್ ನೀವು ಮುಖ ನೋಡಿದ್ರೆ ಉದ್ದ ಮುಖ ಇರುತ್ತೆ, ಹಲ್ಲುಗಳು ವಕ್ರವಾಗಿರುತ್ತೆ, ಕಿವಿ ಕೆಳಗೆ ಬಂದಿರುತ್ತೆ, ಕಣ್ಣು ಒಂಥರ ಪ್ರೊಟ್ರೂಡ್ ಆಗಿರುತ್ತೆ. ನೋಡಿದ ತಕ್ಷಣ ಗೊತ್ತಾಗೋಗುತ್ತೆ ಅದು ಅಬ್ನಾರ್ಮಲ್ ಮಗು ಅಂತ. ಅದು ಕಾರಣ ಆ ಒಂದು ಐದನೆಯ ವರ್ಣತಂತು ಸಣ್ಣ ಪೋರ್ಷನ್ ಕಳೆದೋಗಿರೋದು. ಅಂದ್ರೆ ಆ ಸಣ್ಣ ಪೋರ್ಷನ್ ಏನಿದೆ ಅದರಲ್ಲಿ ಬೇಕಾದಷ್ಟು ಜೀನ್ಸ್ಗಳಿರುತ್ತೆ. ಆ ಜೀನ್ಸ್ಗಳು ನಮ್ಮ ದೇಹ ಸರಿಯಾಗಿರ್ಬೇಕು ಅನ್ನೋದಕ್ಕೆ ಕೆಲಸ ಮಾಡೋ ಅಂಥದ್ದು. ಇದು ಕಾಯ ವರ್ಣತಂತುದಾದ್ರೆ ಈ ಲಿಂಗ ನಿರ್ಧರಿಸುವ ವರ್ಣತಂತು ಸೆಕ್ಸ್ ಕ್ರೋಮೋಸೋಮ್ ಇದೆಯಲ್ಲ, ಇದು ಇನ್ನೂ ಬ್ಯೂಟಿಫುಲ್ ಆಗಿದೆ. ಇಲ್ಲಿ ಹೆಂಗಸರಲ್ಲಿ ಎರಡು ಎಕ್ಸ್ ಇರಬೇಕು, ಕೆಲವು ಹೆಣ್ಮಕ್ಳಲ್ಲಿ ಒಂದೇ ಒಂದು ಎಕ್ಸ್ ಇರುತ್ತೆ.
ಓಕೆ.
ಅವು ಹುಡುಗಿರ್ ಥರನೇ ಇರುತ್ತೆ, ಆದರೆ ಕಂಪ್ಲೀಟ್ ಹುಡುಗಿ ಅಲ್ಲ. ಅದೇನಾಗುತ್ತೆ ಅಂದರೆ ಮಗು ಹುಟ್ಟಿದಾಗ ಗೊತ್ತಾಗೋದಿಲ್ಲ, ಅದು ಬೆಳೀತಾ ಬಂದಂಗೆ ಒಂದು ಅಡಲಸೆಂಟ್ ಹದಿಹರೆಯ ಅಂತ ಬಂದಾಗ, ಹದಿಹರೆಯಕ್ಕೆ ಬಂದಾಗ ಮಕ್ಕಳು ಹುಡುಗನಿಗೆ ಗಡ್ಡ ಬರೋದು, ವಾಯ್ಸು ಚೇಂಜ್ ಆಗೋದು, ಮೀಸೆ ಬರೋದು, ಮತ್ತು ಸ್ವಲ್ಪ ಅಗ್ರೆಸಿವ್ ಆಗ್ತಾರೆ, ಒಂಥರ ರೋಷ, ಇದು ಒಂಥರ ಅವ್ರದ್ದು ಆ್ಯಕ್ಟಿವಿಟಿ ಮ್ಯಾನ್ಲಿ ಆವಾಗಲೇ ಶುರು ಆಗುತ್ತೆ.
ಹ್ಞೂ ಹ್ಞೂ ಯಾ ಯಾ ಮ್ಯಾನ್ಲಿ. ಹ್ಞೂ
ಕೈ ಮೇಲೆಲ್ಲ ಕೂದಲು ಜಾಸ್ತಿ ಬರುತ್ತೆ. ಇದು ಹುಡುಗರಿಗಾಗೋದು. ಹುಡುಗಿರಿಗೆ ಅದೇ ಥರ ಬ್ರೆಸ್ಟ್ ಡೆವಲಪ್ಮೆಂಟು, ಆಮೇಲೆ ಸ್ವಲ್ಪ ಗೊತ್ತಾಗುತ್ತದು ಹುಡುಗಿಯಲ್ಲಿ ಹೆಂಗಸಿನ ಹೆಣ್ಣು ಮಕ್ಕಳಿಗೆ ಇರಬೇಕಾದಂಥ ಫೀಚರ್ಸ್ಗಳು ಬರುತ್ತೆ. ಆದರೆ ಈ ಹೆಣ್ಣು ಮಕ್ಕಳಲ್ಲಿ ಅದು ಯಾವುದೂ ಇರೋದಿಲ್ಲ. ಇಲ್ಲಿ ವೆಬ್ಡ್ ನೆಕ್ ಅಂತ ಕರಿತೀವಿ. ಈ ಕುತ್ತಿಗೆ ಇದೆಯಲ್ಲ, ಇಲ್ಲಿ ಒಂದು ಸ್ವಲ್ಪ ಅಗಲ ಇರುತ್ತಿದು, ಅದನ್ನು ವೆಬ್ಬಿಂಗ್ ಆಫ್ the neck ಅಂತ ಕರಿತೀವಿ. ಅದು ಜಾಸ್ತಿ ಇರುತ್ತೆ. ನೋಡಿದ ತಕ್ಷಣ ನನಗೆ ಒಂದು ಎಕ್ಸ್ಪೀರಿಯನ್ಸಲ್ಲಿ ಈ ಬೇರೆ ಬೇರೆ ಥರದ ಕಾಯಿಲೆ ನೋಡಿದ ತಕ್ಷಣ ಗೊತ್ತಾಗುತ್ತೆ. ಅಂದರೆ ಅದು ವೆಬ್ಬಿಂಗ್ ಆಫ್ the neck, ಮತ್ತು ಬ್ರೆಸ್ಟ್ ಡೆವಲಪ್ಮೆಂಟ್ ಇರೋದಿಲ್ಲ ಅವರಿಗೆ, ಮತ್ತು ವೈಡ್ ಸ್ಪ್ರೆಡ್ ನಿಪ್ಪಲ್ಸ್ ಅಂತ ತುಂಬ ದೂರ ಇರುತ್ತೆ, ಕೈ ಕಾಲುಗಳು ಬೆಳವಣಿಗೆ ಚೆನ್ನಾಗಾಗಿರಲ್ಲ, ಮತ್ತು ಸ್ವಲ್ಪ ಅವು ಒಂಥರ ನೋ ಇದು ಓದೋದ್ರಲ್ಲಿ ಕಮ್ಮಿ ಇರುತ್ತೆ, ಡ್ರಾಪ್ ಔಟ್ ಥರ ಇರುತ್ತೆ, ಮತ್ತು ಅವ್ರ ಬಿಹೇವಿಯರಲ್ಲೂ ಸ್ವಲ್ಪ ಚೇಂಜಸ್ ಇರುತ್ತೆ. ಕೆಲವು ಮಕ್ಕಳುಗಳು ನೋಡಿ ಪರಿಸ್ಥಿತಿ ಏನೇ ಇದ್ರೂ ಮನೇಲಿ ಯಾರೋ ಸತ್ತೋದ್ರೂ ನಗ್ತಾ ಇರ್ತವೆ, ಅಂದರೆ ಅವ್ರಿಗೆ ಪರಿಸ್ಥಿತಿನ ಅರ್ಥ ಮಾಡ್ಕೊಳ್ಳೋ ಶಕ್ತಿ ಇರೋದಿಲ್ಲ.
ಹ್ಞೂ
ಆಮೇಲೆ ಎಲ್ಲರ ಜೊತೆನೂ ನಗ್ತಾ ಇರ್ತಾರೆ, ಅಂತರ ಒಂಥರ ಮೂಡು ಇದಿರೋದು, ನಡವಳಿಕೆಯಲ್ಲಿ ವ್ಯತ್ಯಾಸ. ಇದು ಟರ್ನರ್ ಕಂಡೀಷನ್ ಅಂತ. ಇಲ್ಲೇನಾಗುತ್ತೆ ಅಂದರೆ ಇಂಥ ಹೆಣ್ಣು ಮಕ್ಕಳು ಮೆನ್ಸ್ಟ್ರೇಷನ್ ಇರಲ್ಲ ಅವ್ರಿಗೆ, ಋತುಮತಿಯರೇ ಆಗೋದಿಲ್ಲ.
ಹ್ಞೂ ಹ್ಞೂ
ಹದಿನಾರು ಹದಿನೆಂಟು ವರ್ಷ ಆದರೂ ಕೆಲವು ಸಲ ಎಂತ ನೋಡಿದೀವಿ. ಇದರಲ್ಲೂ ಬಹಳ ಕೆಟಗರಿ ಇದೆ. ಕ್ಲಾಸಿಕಲ್ ಇದ್ದಾಗ ನಿಮಗೆ ತುಂಬ ಚೆನ್ನಾಗಿ ಗೊತ್ತಾಗೋಗುತ್ತೆ, ಓ ಈ ಹುಡುಗಿಲಿ ಏನೋ ತೊಂದರೆ ಇದೆ ಅಂತ.
ಹ್ಞೂ
ಆದರೆ ಮೊಸೈಕ್ ಪ್ಯಾಟರ್ನ್ ಅಂತ ಇದೆ, ಅಲ್ಲಿ ಕೆಲವು ಜೀವಕೋಶಗಳು ಸರಿ ಇರುತ್ತೆ, ಕೆಲವು ಅಬ್ನಾರ್ಮಲ್.
ಹ್ಞೂ
ಇಂಥವ್ರು ಹುಡುಗಿರಂಗೆ ಇರ್ತಾರೆ.
ಹ್ಞೂ
ಅವಾಗೇನಾಗುತ್ತೆ, ಅವ್ರನ್ನ ಮದುವೆ ಮಾಡ್ತಾರೆ. ಗೊತ್ತು ಮನೆಯವ್ರಿಗೆ ಇವಳು ಋತುಮತಿ ಆಗಿಲ್ಲ ಅಂತ. ಆದರೆ ಅವ್ರದ್ದು ಏನಂದ್ರೆ ಮದುವೆ ಆದಮೇಲೆ ಸರಿ ಆಗುತ್ತೆ.
ಸರಿ,
ಇದೊಂದು ಇದೆ ಹಳ್ಳಿ ಜನರಲ್ಲಿ ಏನಂದ್ರೆ, ಅಯ್ಯೋ ಹುಡುಗಿ ಸಣ್ಣ ಇದ್ದಾಳೆ, ಮದುವೆ ಆದಮೇಲೆ ಸರಿ ಎಲ್ಲ ಸರಿ ಆಗ್ಬಿಡುತ್ತೆ ಅಂತ. ಏನೋ ತೊಂದರೆ ಇದ್ರು ಹುಡುಗ ಅಥವಾ ಹುಡುಗಿಗೆ ಮದುವೆ ಆದ್ಮೇಲೆ ಸರಿ ಆಗುತ್ತೆ ಅಂತ.
ಹೌದು.
ಹಾಗಾಗಿ ಮದುವೆ ಆಗುತ್ತೆ. ಮದುವೆ ಆದಮೇಲೆ ಅವಳಿಗೆ ಮೆನ್ಸ್ಟ್ರೇಷನ್ ಇರಲ್ಲ, ಯೂಟ್ರಸ್ ಇರಲ್ಲ ಕೆಲವು ಸಲ.
ಹ್ಞೂ
ಅಂಥ ಸಂದರ್ಭದಲ್ಲಿ ಮಗು ಆಗಲ್ಲ. ಅವಾಗ ಅವ್ರಿಗೆ ಏನೋ ಡೌಟ್ ಬರುತ್ತೆ, ಅವಾಗ ಅದೆಲ್ಲ ಕೋರ್ಟ್ಗೆ ಹೋಗುತ್ತದು. ಅವಾಗ ಅದು ಲೀಗಲ್ ಆಗಿ ಅವರು ಡೈವರ್ಸ್ ತಗೋಬೋದು. ಇದು ಹೆಣ್ಮಕ್ಳು. ಗಂಡಸರಲ್ಲಿ ಕ್ಲೈನಿ ಫಿಲ್ಟರ್ಸ್ ಅಂತ ಕಂಡೀಷನ್. ಇಲ್ಲಿ ಎಕ್ಸ್ ವೈ ಜೊತೆಗೆ ಒಂದು ಎಕ್ಸ್ಟ್ರಾ ಎಕ್ಸ್ ಇರುತ್ತೆ ಅವ್ರಿಗೆ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಅವರು ಹೆಂಗೆ ಅಂದರೆ ಎತ್ತರವಾಗಿರ್ತಾರೆ, ಕೈ ಕಾಲೆಲ್ಲ ಭಾಳ ಬ್ಯೂಟಿಫುಲ್ ಆಗಿರುತ್ತೆ, ಉದ್ದುದ್ದ ಬೆರಳು, ಒಂಥರ ಕೈ ಇದೆಲ್ಲ ನೀವು ನೋಡಿದ್ರೆ ಒಂಥರ ಹೆಂಗಸರ ಕೈ ಥರ ಅನಿಸುತ್ತೆ.
ಓಕೆ ಓಕೆ
ಸ್ಮೂತ್ ಗಡ್ಡ ಮೀಸೆ ಎಲ್ಲ ಜಾಸ್ತಿ ಬರಲ್ಲ. ಬ್ರೆಸ್ಟ್ ಡೆವಲಪ್ಮೆಂಟ್ ಇರುತ್ತೆ ಅವ್ರಿಗೆ, ಬ್ರೆಸ್ಟ್ ಡೆವಲಪ್ ಆಗಿಬಿಟ್ಟಿರುತ್ತೆ.
ಓಕೆ ಓಕೆ
ಆಮೇಲೆ ಗೈನಕೋಮ್ಯಾಸ್ಟಿಯಾ ಅಂತ ಕರಿತೀವಿ ನಾವು. ಪ್ಯೂಬಿಕ್ ಹೇರ್, ಹೆಂಗ್ ಹೆಣ್ಣು ಮಕ್ಕಳಿಗೆ ಹೇರ್ಸ್ ಯಾವ ಥರ ಇರುತ್ತೆ ಜನನೇಂದ್ರಿಯದ ಸುತ್ತ ಆ ಥರ ಹೇರ್ಸು. ಆಮೇಲೆ ಥೈಸ್ ಕ ತೊಡೆ ಇರುತ್ತಲ್ಲ, ಒಂಥರ ಉದ್ದ ಸಪೂರ ಹೆಣ್ಣು ಹೆಣ್ಮಕ್ಳಿಗೆ ಹೆಂಗಿರುತ್ತೆ ಆ ಥರ. ಆಮೇಲೆ ಈವನ್ ಅವರು ವಾಕೆಲ್ಲ ಮಾಡ್ಬೇಕಾದ್ರೆ ತುಂಬ ಕೀನ್ ಅಬ್ಸರ್ವ್ ಮಾಡಿದ್ರೆ ಅವ್ರು ವಾಕಿಂಗ್ ಇದರಲ್ಲೇ, ನಾನು ಇದ್ರ ಬಗ್ಗೆ ತುಂಬ ರಿಸರ್ಚ್ ಮಾಡಿರೋದ್ರಿಂದ, ಭಾಳಷ್ಟು ಜನನ ಇದ್ರ ಬಗ್ಗೆ ನಾನು ಸಂಶೋಧನೆಗೆ ಇದು ಮಾಡಿರೋದ್ರಿಂದ, ನನಗೆ ಸುಮ್ಮನೆ ವಾಕ್ ಮಾಡಿದ್ರೆ ಒಂದು ಅಂದಾಜು ಮಾಡ್ತಾ ಇದ್ದೆ ನಾನು, ಸ್ವಲ್ಪ ಏನೋ ತೊಂದರೆ ಇರಬಹುದು ಅಂತ.
ಹ್ಞೂ ಹ್ಞೂ
ವಾಯ್ಸ್ ಇದರಲ್ಲೆಲ್ಲ ಗೊತ್ತಾಗೋಗುತ್ತೆ. ಕ್ಲೈನಿ ಫಿಲ್ಟರ್ ಅಂತ ಎಕ್ಸ್ ಎಕ್ಸ್ ವೈ, ಕೆಲವ್ರಿಗೆ ಎಕ್ಸ್ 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 ವೈ ಇರುತ್ತೆ ಮೂರು ಸಲ ನಾಲ್ಕು ಸಲ.
ಹ್ಞೂ
ಕೆಲವ್ರಿಗೆ ಏನಾಗುತ್ತೆ ಮೊಸಾಯಿಕ್, ನಾನು ಹೇಳಿದೆ ಬಹಳಷ್ಟು ಕೇಸ್ಗಳನ್ನ ನೋಡಿದ್ದೀನಿ ಸಮಾಜದಲ್ಲಿ ಇದ್ದಾರೆ. ಯಾವ ಥರ ಅಂದರೆ ಅವ್ರಿಗೆ ದೇಹದಲ್ಲಿ ಒಂದಷ್ಟು ಜೀವಕೋಶಗಳು ಅಬ್ನಾರ್ಮಲ್, ಒಂದಷ್ಟು ನಾರ್ಮಲ್. ಅವಾಗೇನಾಗುತ್ತೆ ಅಂದರೆ ನಿಮಗೆ ಗೊತ್ತಾಗಲ್ಲ.
ಹ್ಞೂ
ಬೇಕಾದಷ್ಟು ಜನ ನಮಗೆ ಪರಿಚಯ ಇರೋರೆ, ಅವರು ಆಕೆ ಲೆಕ್ಚರರು, ಅವ್ರ ಗಂಡ ಕ್ಲೈನಿ ಫಿಲ್ಟರು, ಅಂದರೆ ಕ್ಲಾಸಿಕಲ್ ಅಲ್ಲ, ಮೈಲ್ಡ್ ಮೈಲ್ಡ್ ಇದ್ದಾಗ ಗೊತ್ತಾಗಲ್ಲ ನಿಮಗೆ.
ಏನದು ಕ್ಲೈನ್ ಫಿಲ್ಟರ್ ಅಂದರೆ?
ಕ್ಲೈನಿ ಫಿಲ್ಟರ್ ಸಿಂಡ್ರೋಮ್ ಅಂತ ಅದೇ ಹೇಳಿದ್ನಲ್ಲ ಈಗ, ಗಂಡಸು ಹೆಂಗಸಿನ ಥರ. ಏಕೆಂದರೆ ಎಕ್ಸ್ಟ್ರಾ ಎಕ್ಸ್ ಸೇರಿರೋದ್ರಿಂದ ಹೆಂಗಸಿನ ಫೀಚರ್ಸ್ಗಳು ಬಂದ್ಬಿಟ್ಟಿರುತ್ತೆ ಅವ್ರಿಗೆ.
ಓಕೆ, ಅದರಿಂದ ಏನಾಗುತ್ತೆ ಸಮಸ್ಯೆ?
ಹೆಂಗಸ್ರ ಥರ ಇರ್ತಾರೆ, ಇನ್ಫರ್ಟೈಲ್ ಅವರು, ಇನ್ಫರ್ಟೈಲ್ ಅವ್ರಿಗೆ ಮಕ್ಕಳಾಗೋದಿಲ್ಲ, ಇರೋದಿಲ್ಲ, ಅವ್ರು ಇಂಪಾರ್ಟೆಂಟ್ ಅಲ್ಲ.
ಓ, ಇನ್ಫರ್ಟೈಲ್, ಮಕ್ಕಳಾಗಲ್ಲ, ಮಕ್ಕಳು ಮಾಡೋ ಕೆಪಾಸಿಟಿ ಅವ್ರಿಗೆ ಇರಲ್ಲ. ಓ ಹೋ ಹೋ
ಬಟ್ ಅವ್ರಿಗೆ ಸ್ಪರ್ಮೆಟೋಜೆನೆಸಿಸೇ ಆಗೋದಿಲ್ಲ, ಒಳಗಡೆ ಟೆಸ್ಟಿಸು ಸರಿಯಾಗಿ ಡೆವಲಪ್ ಆಗಿರೋದಿಲ್ಲ, ಎಪಿಡೈಡಮಿಸ್ ಇರೋದಿಲ್ಲ, ಇನ್ಫರ್ಟೈಲ್ ಅವರು.
ಓಕೆ,
ಅದು ಬಿಟ್ಟು ಬೇರೆ ಯಾವುದು ಆರೋಗ್ಯ ಸಮಸ್ಯೆ ಇರೋದಿಲ್ಲ. ಫರ್ಟಿಲಿಟಿ ಫ್ಯಾಕ್ಟರ್ ಬಿಟ್ಟರೆ ಇನ್ಯಾವ ಸಮಸ್ಯೆನೂ ಇರೋದಿಲ್ಲ.
ಹಂಗಾರೆ ಅವ್ರು ಮದುವೆ ಮಾಡ್ಕೋಬೇಕಾ ಬೇಡವಾ?
ಅವ್ರು ಮಾಡ್ಕೋಬಾರ್ದು. ಭಾಳಷ್ಟು ಜನಕ್ಕೆ ಗೊತ್ತೇ ಇರೋದಿಲ್ಲ, ಅವ್ರ ಕ್ಲೈನಿ ಫಿಲ್ಟರ್ ಅಂತ ಅವ್ರಿಗೆ ಗೊತ್ತಿರೋದಿಲ್ಲ. ಅಂಥ ಸಂದರ್ಭದಲ್ಲಿ ಬೇಕಾದಷ್ಟು ಕೇಸ್ಗಳಲ್ಲಿ ನಾನೇ ನೋಡಿದ್ದೀನಿ, ಈ ಥರ ಕ್ಲೈನಿ ಫಿಲ್ಟರು ಮದುವೆ ಆಗಿದ್ದಾರೆ, ಮಕ್ಕಳಾಗಲ್ಲ ಅಂತ ಆಗುತ್ತಲ್ವಾ? ಅವಾಗ ಈ ನಾವು ಫರ್ಟಿಲಿಟಿ ಟೆಸ್ಟ್ಗಳು ಮಾಡ್ತೀವಲ್ಲ, chromosome test one of the important test ಅದರಲ್ಲಿ. ಅವಾಗ ಬಂದಾಗ ಕ್ಲಾಸಿಕಲ್ ಇದ್ರೆ ಗೊತ್ತಾಗೋಗುತ್ತೆ, ಸ್ವಲ್ಪ ಗೊತ್ತಾಗುತ್ತೆ ಕ್ಲಾಸಿಕಲ್. ಇದು ನಾನು ಹೇಳಿದ್ನಲ್ಲ ಮೈಲ್ಡ್ ಕಂಡೀಷನ್ನು, ಇದು ಗೊತ್ತಾಗೋದೇ ಇಲ್ಲ. ಆ ಹುಡುಗಿಗೂ ಸಹ ಯಾ ಎಷ್ಟೋ ದಿನ ಆದಮೇಲೆ ಗೊತ್ತಾಗುತ್ತೆ. ಆ ಥರ ಮನೆಯವ್ರಿಗಂತೂ ಖಂಡಿತ ಗೊತ್ತಿರೋದಿಲ್ಲ ಇದು. ನೋಡಂಗೆ ಹುಡುಗನಂಗೆ ಇರ್ತಾನೆ, ಹುಡುಗನಂಗೆ ಇರ್ತಾನೆ ನೋಡೋಕ್ಕೆ ಫಿಸಿಕಲ್ಲು, ಬಟ್ ಹೆಂಗಸಿನ ಫೀಚರ್ಸ್ಗಳು ಇರುತ್ತೆ, ಒಳಗಡೆ ಡೆವಲಪ್ಮೆಂಟು ಸರಿ ಇರೋದಿಲ್ಲ.
ಹ್ಮ್
ಆಮೇಲೆ ಫೀಲಿಂಗ್ಸು ಅಷ್ಟೇ, ಸ್ವಲ್ಪ ಅವ್ರಿಗೆ ಹೆಂಗಸಿನ ಫೀಲಿಂಗ್ಸ್ಗಳು ಜಾಸ್ತಿ ಇರುತ್ತೆ.
ಹ್ಮ್ ಹ್ಮ್
ಇದು ಕ್ಲೈನಿ ಫಿಲ್ಟರ್ ಅಂತ. ಇದರ ಜೊತೆಗೆ ಫ್ರಜೈಲ್ ಎಕ್ಸ್ ಅಂತಲೂ ಇನ್ನೊಂದಿದೆ. ಅದ್ರಲ್ಲಿ ಏನಾಗುತ್ತೆ ಅಂತಂದ್ರೆ ಎಕ್ಸ್ ಕ್ರೋಮೋಸೋಮ್ ಇದೆಯಲ್ಲ, ಸಣ್ಣ ಭಾಗ ಅದರಲ್ಲಿ ಕಳೆದೋಗಿರುತ್ತೆ ಎಕ್ಸ್ ಕ್ರೋಮೋಸೋಮಲ್ಲಿ.
ಹ್ಮ್
ಅದು ಬುದ್ಧಿಮಾಂದ್ಯತೆ, ಕ್ಲಾಸಿಕಲ್ ಬುದ್ಧಿಮಾಂದ್ಯತೆ ಅಂದ್ರೆ ಪಕ್ಕ ಬುದ್ಧಿಮಾಂದ್ಯ ಮಕ್ಕಳುಗಳವರು, ಇದು ಫ್ರಜೈಲ್ ಎಕ್ಸ್ ಅಂತ.
ಹ್ಮ್
ಇದರ ಹೊರತಾಗಿ ಕೆಲವು ಹೆಣ್ಣು ಮಕ್ಕಳಿಗೆ ಎಕ್ಸ್ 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 ಇರುತ್ತೆ, ಎರಡು ಎಕ್ಸ್ ಬದಲು ಮೂರು. ಏನು ಬ್ಯೂಟಿಫುಲ್ ಆಗಿರ್ತಾರೆ ಅಂದ್ರೆ ಅವರು ಈಗ ಬಹಳಷ್ಟು ಈ ಹಾಲಿವುಡ್ ಬಾಲಿವುಡ್ ಅಲ್ಲಿ ಇರೋ ಅಂಥ ಸೆಲೆಬ್ರಿಟಿಗಳಲ್ಲಿ ಇದ್ದಾರೆ. ಹಾಲಿವುಡ್ ಅಲ್ಲಿ ತುಂಬಾ ಜನ ಇದ್ದಾರೆ ಎಕ್ಸ್ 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 ಸಿಂಡ್ರೋಮ್ ಅವರು. ಅವ್ರು ಏನಂದ್ರೆ ಫಿಸಿಕ್ ಅವ್ರದ್ದು. ಈಗ ನಾವು ಸಾಮಾನ್ಯ ಅನ್ಕೊಂತೀವಿ, ಅಯ್ಯೋ ನೋಡು ಅವ್ರದ್ದು ಫಿಸಿಕ್ ಹೆಂಗಿದೆ, ತುಂಬಾ ಹಿಂಗ್ ಚೆನ್ನಾಗಿದ್ದಾರೆ. ಒಂದು ಕಾಸ್ಮೆಟಿಕ್ ಸರ್ಜರಿ ಇರ್ಬೋದು, ಇನ್ನೊಂದು ಹಾರ್ಮೋನಲ್ ಥೆರಪಿ ಟ್ರೀಟ್ಮೆಂಟು, ಇನ್ನೊಂದು ಈ ಥರ ಕಾಯಿಲೆನೂ ಇರುತ್ತೆ. ತುಂಬ ಹೌದು, ಅದು ಎಕ್ ಅಂದ್ರೆ physique physique X X X, ಎರಡು ಎಕ್ಸ್ ಬದಲು ಮೂರು ಎಕ್ಸ್ ಇರುತ್ತೆ.
ಅದು ಕಾಯಿಲೆನಾ ಅದು ಆ್ಯಕ್ಚುಲಿ? ಅವ್ರು ಬ್ಯೂಟಿಫುಲ್ ಆಗಿರೋದು ಕೂಡ ಕಾಯಿಲೆಯಿಂದನಾ? physique. ಹ್ಞೂ ಹ್ಞೂ ಬಟ್ ಅವ್ರಿಗೆ ಮೆಂಟಲಿ ಏನು ಸಮಸ್ಯೆ ಇರಲ್ಲ, ಫಿಸಿಕಲಿ ಮಾತ್ರ ಅವರು ಅಂದರೆ ಹೆಣ್ತನ ಜಾಸ್ತಿ ಇರುತ್ತೆ.
ಸಿಕ್ಕಾಪಟ್ಟೆ ಮೆಂಟಲಿ ಸಮಸ್ಯೆ ಇರಲ್ಲ, ಫಿಸಿಕಲಿ ಹೆಣ್ತನ ಜಾಸ್ತಿ ಇರುತ್ತೆ.
ಹ್ಞೂ ಓ ಇನ್ ಹೌದಾ?
ಆದ್ರೆ ಅವರು ಇನ್ಫರ್ಟೈಲ್. ಹೌದು, ಬಹಳಷ್ಟು ಸಂದರ್ಭದಲ್ಲಿ ಇನ್ಫರ್ಟಿಲಿಟಿ ಅಂತ ಬಂದು ನೋಡಿದಾಗಲೇ ಮೂರು ಎಕ್ಸ್ ಇರೋದು ಗೊತ್ತಾಗುತ್ತೆ ಅವ್ರಿಗೆ.
ಅವ್ರು ನೋಡಕ್ಕೆ ಹೆಣ್ತನ ಇರ್ತಾರೆ, ಹೆಣ್ಣಿನ ಥರ ಚಂದ ಇರ್ತಾರೆ.
ತುಂಬಾ ಹೆಣ್ ತುಂಬಾ ಚೆನ್ನಾಗಿರ್ತಾರೆ.
ಹ್ಞೂ ಹ್ಞೂ
ಸಾಮಾನ್ಯ ನಾವೆಲ್ಲ ಕಂಪೇರ್ ಮಾಡಿ, ಅಯ್ಯೋ ಎಷ್ಟು ಚೆನ್ನಾಗಿದ್ದಾರಪ್ಪ, ನಾವು ಹಿಂಗಿದೀವಲ್ಲ, ನಮ್ಗೆ ದೇವ್ರು ಏನೇನು ಕೊಟ್ಟಿದ್ದಾನೆ ಎಲ್ಲ ನಾರ್ಮಲ್ ಆಗೇ ಕೊಟ್ಟಿರ್ತಾನೆ. ನಾವು ಇನ್ನೊಬ್ರನ್ನ ನೋಡಿ ಅದು ಗೊತ್ತಿಲ್ಲ ನಮಗೆ ಬ್ಯಾಕ್ಗ್ರೌಂಡು, ಕಾಸ್ಮೆಟಿಕ್ ಸರ್ಜರಿ ಆಗ್ಬೋದು, ಹಾರ್ಮೋನಲ್ ಟ್ರೀಟ್ಮೆಂಟ್ ಆಗಿರ್ಬೋದು, ಈ ಥರದ ತೊಂದರೆಗಳು ಇರ್ಬೋದು.
ಹ್ಞೂ
ಹಾಗಾಗಿ ಬಹಳಷ್ಟು ಆ ಥರ ಇರುತ್ತೆ. ಇನ್ನೊಂದು ಭಾಳ ಇಂಪಾರ್ಟೆಂಟ್ ಅಂದರೆ ಕೆಲವು ಸೈಕಿಕ್ ಬಿಹೇವಿಯರ್ ನೋಡಿದ್ದೀರಾ ನೀವು. I T ಇರ್ತಾರೆ, ಲಕ್ಷಾಂತರ ರೂಪಾಯಿ ಸಂಬಳ, ದೊಡ್ಡ ಮನೆ, ಕಾರು, ಹುಡುಗಿ ನೋಡಿದ ತಕ್ಷಣ ತುಂಬಾ ಬ್ಯೂಟಿಫುಲ್ ಆಗಿರ್ತಾನೆ ಹುಡುಗ.
ಹ್ಞೂ
ಹುಡುಗಿ ಮನೆಯವರು ಒಂದೇ ಇದಕ್ಕೆ ಎಷ್ಟು ಚೆನ್ನಾಗಿರೋ ಹುಡುಗ ಅಳಿಯ ಸಿಕ್ದ ಅಂತ ಮದುವೆ ಮಾಡ್ತಾರೆ. ಗ್ರ್ಯಾಜುಯಲ್ ಆಗಿ ಗೊತ್ತಾಗುತ್ತೆ has a some psychic behaviour ಅಂತ. ಏನಂತಂದ್ರೆ ಹುಡುಗಿರ್ ಥರ ಡ್ರೆಸ್ ಮಾಡ್ಕೊಳಕ್ ಹೋಗೋದು, ಅಥವಾ ತುಂಬಾ ಅಗ್ರೆಸಿವ್, ತುಂಬಾ ಡೊಮೆಸ್ಟಿಕ್ ವೈಲೆನ್ಸ್ ಅಂಥದ್ದು ನೀವು ಕೆಲವೆಲ್ಲ ಕೇಳಿರ್ಬೋದು, ಕ್ರಿಮಿನಲ್ಸ್ಗಳು ಇರ್ತಾರೆ ಅದರಲ್ಲಿ.
ಹೌದು,
ಅದಕ್ಕೆ ಕಾರಣ ಏನಂದ್ರೆ ಎಕ್ಸ್ ವೈ ವೈ, ಒಂದು ಎಕ್ಸ್ಟ್ರಾ ವೈ ಇರುತ್ತೆ ಅವರಲ್ಲಿ, ವೆರಿ ಅಗ್ರೆಸಿವ್ ಬಿಹೇವಿಯರ್.
ಹೌದಾ?
ಇದು ಒಂದು ಕೇಸ್ ಹೋಗಿತ್ತು ಇಂಗ್ಲೆಂಡಲ್ಲಿ, ಬಹಳಷ್ಟು ಕ್ರಿಮಿನಲ್ಸ್ಗಳು ಅವರು ಕೋರ್ಟ್ಗೆ ಹೋದ್ರು, ನಮ್ದು ಏನೂ ತೊಂದರೆ ಇಲ್ಲ, ನಾವು ಕ್ರೈಮ್ ಮಾಡಿದ್ಕೆ ನಮ್ದು ಕಾರಣ ಅಲ್ಲ, ಕ್ರೋಮೋಸೋಮ್ ಕಾರಣ, ನಾನೇನು ಮಾಡಿಲ್ಲ, ನನ್ನಲ್ಲಿ ಕ್ರೋಮೋಸೋಮ್ ಇತ್ತು, ವೈ ಕ್ರೋಮೋಸೋಮು, ಅದು ನನ್ನ ಆ ಥರ ಮಾಡ್ತು ಅಂತ. ಆದರೆ ಕೋರ್ಟ್ ಕೇಳಿಲ್ಲ, ನಿಂದು ಕ್ರೋಮೋಸೋಮ, ನಿಂದು ಬ್ಲಡ್ ಗ್ರೂಪ್, ನಮ್ಗೆ ಅದೆಲ್ಲ ಮುಖ್ಯ, ನೀನು ಕ್ರೈಮ್ ಮಾಡಿದ್ಯಾ ಅದು ಮುಖ್ಯ ಅಂತೇಳಿ ಕೊನೆಗೆ ಅವ್ರ ಪರವಾಗಿ ಆಗಲಿಲ್ಲ ಅದು. ಬಟ್ they claim that ನಾನು ಈ ಥರ ಅಗ್ರೆಸಿವ್ ಆಗಿ, ಕೆಲವೆಲ್ಲ ನೀವು ಕ್ರಿಮಿನಲ್ಸ್ ಬಗ್ಗೆ ಓದಿರ್ಬೋದು, ಅವ್ರದ್ದು ಕ್ಯಾರಿಯೋಟೈಪ್ ನೀವು ಮಾಡಿದ್ರೆ ಖಂಡಿತವಾಗ್ಲೂ ಈ ಥರದ್ದು ಏನೋ ಒಂದು ತೊಂದರೆ ಇರುತ್ತೆ ಅವ್ರಿಗೆ. ಇಲ್ಲಾಂದ್ರೆ ಮನುಷ್ಯ ಅಷ್ಟೊಂದು ವಿಕೃತನಾಗಿರೋಕ್ಕೆ ಸಾಧ್ಯ ಇಲ್ಲ.
ಈ ವಿಕೃತತೆ ಅಂತ ನಾವು ನೋಡ್ತೀವಲ್ಲ, ಸಾಮಾನ್ಯವಾಗಿ ನೀವು ಯೋಚನೆ ಮಾಡಿ, ಒಬ್ಬ ಮನುಷ್ಯ ಇನ್ನೊಂದು ಹೆಣ್ಣನ್ನು ಬರ್ಬರವಾಗಿ ಹತ್ಯೆ ಮಾಡೋದು ಅಥವಾ ಅವ್ನು ಪೀಸ್ ಪೀಸ್ ಮಾಡೋದು, ಫ್ರಿಜ್ಜಲ್ಲಿ ಇಡೋದು ಎಲ್ಲ ಕೇಳಿದಿರಲ್ವ?
ಹ್ಞೂ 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 ಹೌದು, ಕರೆಕ್ಟ್.
ಹೆಂಗೆ ಸಾಧ್ಯ ಅದು? ಹಾಂ, ಒಂದು ಇಲಿನ ಸಾಯಿಸೋಕ್ಕೇನೆ ಒಂದು ಸ್ವಲ್ಪ ಹಿಂದೆ, ಕಾಕ್ರೋಚ್ ಹೊಡಿಯೋಕ್ಕೆ ಹಿಂದೆ ಮುಂದೆ ನೋಡ್ತೀವಿ.
ಅದು ಹೊಡೆದ್ರು ಕೂಡ, ಅದು ಈ ಕಾಕ್ರೋಚ್ ಹೊಡೆದ್ರು ಕೂಡ ಅದು ಸಾಯ್ಬಾರ್ದು, ಸುಮ್ಮನೆ ಸ್ವಲ್ಪ ಅದು ಮೂರ್ಛೆ ಹೋಗ್ಬೇಕು, ಅದು ಹೊರಗಡೆ ಹಾಕ್ಬಿಡೋದು ಅಷ್ಟೇ ಅನ್ಸುತ್ತೆ ಒಬ್ಬ ನಾರ್ಮಲ್ ವ್ಯಕ್ತಿಗೆ.
ಹ್ಞೂ, ಹಾಕ್ಬೇಕು ಅಷ್ಟೇ. ಹೌದು
ಅದರಲ್ಲಿ ಅದು ಏನೋ ಅದು ಜಡ್ಜಿ ಮಾಡೋಕ್ಕೆ ಇಷ್ಟಪಡಲ್ಲ.
ಹೌದು, ಅದನ್ನ ಜಡ್ಜ್ ಇದು ಮಾಡಕ್ಕೆ ಇಷ್ಟ ಇಲ್ಲ.
ಹಾಂ, ಇಷ್ಟಪಡ
ಮತ್ತೆ ಒಂದು ಇಲಿ ಹೊಡಿಯೋಕ್ಕಾಗಲ್ಲ, ಎಷ್ಟು ಕಾಟ ಕೊಡ್ತಾ ಇರುತ್ತೆ ಅದು.
ಆಗಲ್ಲ. ಹೌದೌದು, ಅದನ್ನ ಹೊರಗಡೆ ಹೋದ್ರೆ ಸಾಕು ಅಂತೀವಿ.
ಏನೋ ಒಂದು ಬೋನ್ ಇಟ್ಟಂದು ಅಷ್ಟೇ ಅಲ್ವಾ?
ಹೌದು, ಯಾಕಂದ್ರೆ ಅದು ಒಂಥರ ಅದು ಅದು ಹೆಂಗೆ ಮೆತ್ತಗಿರುತ್ತಂದ್ರೆ ಅದನ್ನ ಅದು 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 ಒಂಥರ ಏನೋ ಒಂದು ಕನಿಕರ ಬರುತ್ತೆ.
ಹ್ಮ್,
ಅದು ಅದು ಪಾಪ ಅದು ಮನುಷ್ಯ ಅಲ್ಲ ಅದು, ಬಟ್ ಅದ್ರ ಬಗ್ಗೆ ಏನೋ ಒಂದು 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 ಎಂಪತಿ ಹುಟ್ಟುತ್ತೆ, ಜೀವಿ ಅಂತ ಅನ್ಸುತ್ತೆ.
ಹೌದು ಹೌದು, ಅದು ಒಂದು ಜೀವಿ ಅನ್ನೋ ಥರ. ಆದರೆ ಇಷ್ಟೊಂದು ನೀವು ಅಗ್ರೆಸಿವ್ ಆಗಬೇಕು ಅಂತಂದರೆ, ಅದು ಅಗ್ರೆಸಿವ್ ಅಂದರೆ ತುಂಬ ವಿಕೃತ ಅದು.
ಹ್ಮ್
ಪೀಸ್ ಪೀಸ್ ಮಾಡಿ ಗೋಣಿಚೀಲದಲ್ಲಿ ತುಂಬೋದು ಆ ಥರ ಎಲ್ಲ ಅಂದಾಗ ಖಂಡಿತವಾಗ್ಲೂ ಅವರಲ್ಲಿ ಈ ಥರದ್ದು ಏನೋ ಒಳಗಡೆ ಈ ಕ್ರೊಮೊಸೋಮಲ್ ವೇರಿಯೇಷನ್ನು ಇರುತ್ತೆ.
ಹ್ಮ್
ಆದರೆ ಗೊತ್ತಿರೋದಿಲ್ಲ ಅವ್ರಿಗೆ ಆ ನೇಚರ್ಗೆ ಏನು ಅಂತ ಗೊತ್ತಿಲ್ಲ. ಅಂದರೆ ಬೇಕಾದಷ್ಟು ಕಾರಣಗಳು ಇರ್ಬೋದು. This is one of the factor, ಇದು ಒನ್ ಆಫ್ the factor.
ಹ್ಮ್
ಯಾಕೆಂದರೆ ಬೇಕಾದಷ್ಟು ಕಾರಣ ಇದೆ ಆ ಥರ ವಿಕೃತತೆ ಬರೋದಕ್ಕೆ. ಅವರ ಬಾಲ್ಯದಲ್ಲಿ ನಡೆದಂಥ ಘಟನೆಗಳಾಗಿರ್ಬೋದು, ಸೈಕಾಲಜಿಕಲಿ ತುಂಬ ಏನೋ ಇದೆ ತೊಂದರೆಗಳು, ಇದು ಒನ್ ಆಫ್ the factor.
ಹ್ಮ್ ಹ್ಮ್
ಹಾಗಾಗಿ ಈ ಥರ ಕ್ರೊಮೋಸೋಮಲ್ ವೇರಿಯೇಷನ್ ಆದಾಗ ಈ ಥರ ಬುದ್ಧಿಮಾಂದ್ಯತೆ. ಇದ್ರ ಜೊತೆ ಕ್ಯಾನ್ಸರಲ್ಲೂ ಅಷ್ಟೇ ಸಿಕ್ಕಾಪಟ್ಟೆ ಕ್ರೊಮೋಸೋಮಲ್ ವೇರಿಯೇಷನ್ ಇರುತ್ತೆ. ಇದ್ರ ನಾನು ನಂಬರ್ಗಳ ಬಗ್ಗೆ ಹೇಳಿದೆ. ಡಿಲೀಷನ್ ಅಂತೀವಿ, ಕ್ರೊಮೋಸೋಮು ಕಳೆದೋಗೋದು, ಡೂಪ್ಲಿಕೇಶನು ಡಬಲ್ ಆಗೋದು, ಇನ್ವರ್ಷನು ಅದು ಹೇಗಿರಬೇಕೋ ಉಲ್ಟಾ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಟ್ರಾನ್ಸ್ಲೊಕೇಶನ್ ಅಂದಾಗ ಒಂದು ಕ್ರೊಮೋಸೋಮು ಇನ್ನೊಂದಕ್ಕೆ ಜಾಯಿನ್ ಆಗೋದು, ಅದನ್ನ ಟ್ರಾನ್ಸ್ಲೊಕೇಶನ್ ಅಂತ ಕರಿತೀವಿ. ಈ ಕ್ಯಾನ್ಸರಲ್ಲಿ ಇದನ್ನೆಲ್ಲ ನಾವು ನೋಡ್ತೀವಿ. ಬೇರೆ ಬೇರೆ ಥರದ ಬರ್ಕಿಟ್ಸ್ ಲಿಂಫೋಮಾ, ಆ ಥರದ್ದು ಬೇರೆ ಕ್ಯಾನ್ಸರ್, ಫಿಲಿಡೆಲ್ಫಿಯಾ ಕ್ರೊಮೋಸೋಮ್ ಅಂತ ಇದೆ, ಅಲ್ಲಿ ಟ್ರಾನ್ಸ್ಲೊಕೇಶನ್ ಆಗುತ್ತೆ. ಕ್ರೋನಿಕ್ ಮೈಲೋಜಿನಸ್ ಲುಕಿಮಿಯಾ, ಈ ಥರದ್ದೆಲ್ಲ ಈ ಕ್ಯಾನ್ಸರ್ ಆಗೋದು. ಈ ಕ್ರೋಮೋಸೋಮುಗಳು ಏನಂತ ಇದೆ ಭಾಳ ಮುಖ್ಯ ಇದು. ಇದರಲ್ಲಿ ಏನಾದರೂ ನಂಬರಲ್ಲಿ ವ್ಯತ್ಯಾಸ ಆದರೆ, ಕ್ಯಾನ್ಸರ್ ವ್ಯಕ್ತಿಯ ಈ ಒಂದು ಕ್ರೋಮೋಸೋಮ್ ನೀವು ನಂಬರ್ ನೋಡಿದ್ರೆ ನಲ್ವತ್ತಾರು ಬದಲು ನೂರು ನೂರಿಪ್ಪತ್ತೆಲ್ಲ ಇರುತ್ತೆ. ಟ್ರಿಪ್ಲಾಯ್ಡಿ ಮೂರು ಮೂರು ಆಗೋಗಿರುತ್ತೆ.
ಹೌದಾ?
ಆಮೇಲೆ ಟೆಟ್ರಾಪ್ಲಾಯ್ಡಿ ಬಂದಮೇಲೆ ಬ ಅಂದರೆ ಇದೆಲ್ಲ ವೇರಿಯೇಷನ್ ಆಗೇನೆ ಆ ಸೆಲ್ ಪ್ರಾಲಿಫರೇಷನ್ನು ಜಾಸ್ತಿ ಆಗೋದು.
ಅಲ್ಲ, ಕ್ಯಾನ್ಸರ್ ಬಂದ ಮೇಲೆ ಆಗಿರುತ್ತೆ ಅಥವಾ ಅದಾದ್ಮೇಲೆ ಅವನಿಗೆ ಕ್ಯಾನ್ಸರ್ ಬಂದ ಬರುತ್ತೆ
ಕ್ಯಾನ್ಸರ್ ಬರೋದು ಬರೋದಕ್ಕೆ ಇದೆಲ್ಲ ಕಾರಣ.
ಕಾರಣ.
ಕ್ರೋಮೋಸೋಮಲ್ ವೇರಿಯೇಷನ್ ಆಗಬೇಕು, ಟ್ರಾನ್ಸ್ಲೊಕೇಶನ್ ಆಗಿಬಿಡುತ್ತೆ. ಇದಕ್ಕೆಲ್ಲ ಕಾರಣ once again back to our food, diet, hobbies ಅಂತಲೇ ನಾವು ಹೇಳ್ಬೋದು.